ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹೇಳಿ ಸರ್.
ಒಂದು ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಅದೇ ಕಳ್ಸ್ಕೊಟ್ಟಿದ್ದೆ ಸರ್. ಒಂದು 2 ದಿನ ಟೈಮ್ ಕೊಡಿ ಸರ್ ಒಂದು ಸ್ವಲ್ಪ.
ಎಷ್ಟು ಮಾಡಲ್ ಗಾಡಿ? ಮಾಡಲ್ ಎಷ್ಟು?
ಮಾಡಲು 2023 ಸರ್, 7ನೇ ತಿಂಗಳು.
23, 7ನೇ ತಿಂಗಳ?
ಹಾಂ, ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಏನು ಸರ್?
ಓನರ್ ಎಷ್ಟು?
First owner sir.
Documents running ಆಯ್ತಾನ?
ಹಾಂ, ಎಲ್ಲ ರನ್ನಿಂಗೇ ಇದೆ ಸರ್.
ಲೋನ್ ಏನು ಆಯ್ತಾ ಇದೆ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಲೋನ್ ಇದೆ ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಅದು ಕ್ಲಿಯರ್ ಮಾಡಿಕೊಡೋಣ, ಹೆಂಗೆ ಮಾಡಿಕೊಡೋಣ ಅಂತ ಗೊತ್ತಿಲ್ಲ ಸರ್. ಅದನ್ನು ಏನು ಮಾಡೋದು ಸರ್ ಇವಾಗ?
ಇವಾಗ ಏನು ಕಂಟಿನ್ಯೂ ಕೊಡ್ತೀರಾ ಅಥವಾ ಕ್ಲಿಯರ್ ಫುಲ್ ಕ್ಯಾಶ್ ಕೊಡ್ತೀರಾ ಗಾಡಿ?
ಫುಲ್ ಕ್ಯಾಶ್ ಹಂಗೆ ಕೊಟ್ಬಿಡ್ತೀನಿ ನಾನು. ₹1 ಕಟ್ಟಿದ್ದೀನಿ, 1 ಲಕ್ಷ.
ಹಾಂ ಹಾಂ
ಒಂದು 10 ಡ್ಯೂ ಕಟ್ಟಿದ್ದೀನಿ.
ಹೌದಾ?
ಹೌದು.
ಹ್ಞೂ ಹ್ಞೂ ಈಗ ಡೌನ್ ಪೇಮೆಂಟ್ ಕೇಳ್ತಿದ್ದೀರಾ?
ಹಾಂ, ಡೌನ್ ಪೇಮೆಂಟ್ ಕೇಳ್ತಾ ಇದ್ದೀನಿ, ಏನು ಮಾಡೋದು ಅಂತ ಗೊತ್ತಿಲ್ಲ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಜೀತೋ ಸ್ಟ್ರಾಂಗ್ ಯಾವುದಿದೆ, ಪ್ಲಸ್ಸಾ?
ಪ್ಲಸ್ಸು ಸರ್ ಇದು.
ಜೀತೋ ಪ್ಲಸ್ಸು.
ಪ್ಲಸ್.
7 ಫೀಟ್ ಬರ್ತದಲ್ಲ ಹಿಂದ್ಗಡೆ?
ಹಾಂ, 7 ಫೀಟು.
ಹ್ಞೂ ಹ್ಞೂ K 10, Chamarajanagar ಗಾಡಿ.
ಹೌದು ಸರ್.
ನಗರ ಲೋಕಲ್ ಹೊರಗಡೆನಾ?
ನಗರ ಅಲ್ಲ, ಇಲ್ಲೇ ಕೊಳ್ಳೇಗಾಲ.
ಕೊಳ್ಳೇಗಾಲ.
ಹ್ಞೂ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಬಂಪರ್ ಗಿಂಪರು ಅದು ಹಾಕ್ಸಿದ್ದೀನಿ ಅಷ್ಟೇ.
ಹ್ಞೂ, ಮ್ಯೂಸಿಕ್ ಪ್ಲೇಯರು, ಲೈಟಿಂಗ್ಸ್.
ಇನ್ನೇನು ಬೇರೆ ನೋಡಿದ್ರಲ್ಲ, ಫೋಟೋ ಕಳಿಸಿದ್ನಲ್ಲ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಲೈಟಿಂಗ್ಸ್ ಅದೇ. ಏನು ಸರ್? ರನ್ನಿಂಗೂ 11 11 11 ಆಗಿದೆ ಸರ್.
ಅಷ್ಟೇನಾ?
ಅಷ್ಟೇ ಅಷ್ಟೇ ಅಷ್ಟೇ, ಗಾಡಿ ಓಡಿಲ್ಲ ಸರ್ ಇದು.
ಹ್ಞೂ, ಡೀಸೆಲ್ ವೆಹಿಕಲ್ಲ, ಪೆಟ್ರೋಲ್ ಇದು?
Diesel sir.
Diesel.
ಹಾಂ.
ಈಗ ತಿಂಗಳಿಗೆ ಎಷ್ಟು ಬರ್ತಿದೆ EMI?
12,800 ಬರುತ್ತೆ ಸರ್.
12,800. ಎಷ್ಟು ವರ್ಷ ಆಯ್ತು ಇನ್ನು?
ಇನ್ನು ಒಂದು ವರ್ಷ, ಒಂದು ವರ್ಷ ಅಂದರೆ ಇನ್ನು 3 ವರ್ಷ ಇದೆ ಸರ್. 4 ವರ್ಷಕ್ಕೆ ಹಾಕ್ಸಿದ್ದೀನಿ.
ಇನ್ನು 3 ವರ್ಷ ಐತೆ. 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ದೀರಾ?
ಹಾಂ, ಹೌದು ಸರ್. ಹೌದು ಸರ್.
ಈಗ ಕಂತು ಕಟ್ಟಿರೋದು ಮತ್ತೆ ಬಾಡಿ ಕಟ್ಟಿರೋದೆಲ್ಲ ಬಿಡ್ತಾ ಇದ್ದೀರಾ, 1 ಲಕ್ಷ ಕೇಳ್ತಿದ್ದೀರಾ?
ಹಾಂ.
ಹ್ಞೂ, ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಅಣ್ಣ.
ಸರಿ sir, okay sir.
Agreement ಮಾಡಿದೆ ಗಾಡಿ ಕೊಡ್ಬಿಡಿ ಲೋನ್ ಕಂಟಿನ್ಯೂ ಮೇಲೆ.
Okay okay sir.
Thank you.
Thank you sir, thank you.